Get ready for the entertainment.
Good morning, welcome back to the my YouTube channel. ಎಂಚ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಯಾನ್ ಇನಿ ಪೋಂದುಲ್ಲ, ಮೂಲು ಇಲ್ಲು ಪುರುಂಡು ಅಂಚ ಮೆಲ್ಲ ಪಾತೆರೊಂದುಲ್ಲ, ಏನುಂಡು ಪಂದ್ ಎನ್ನೊಂದುಲ್ಲ. ಸೊ ಇನಿ ಕೆಸರ್ದ ಪರ್ಬ ಉಂಡು ಎಂಕಲ್ನ ಇಲ್ಲಡ್. ಸೊ ಇಲ್ಲದಲ್ಪ ಶಿರ್ಲಾಲ್ಡ್ ಎನ್ ಎಂಕಲ್ನ ಊರುಡು. ಅಂಚ ಅದು ಪೋಂದುಲ್ಲ. ಏಳಾರಿಕ್ ಇತ್ತೆ ಪಿದಾರ್ದೆ ಯಾನ್. ಸೊ ಏನಕ್ಕೆ ಈತ್ ಬೇಗ ಪಿದಾರ್ದೆ ಪಂಡ ಅಲ್ಪ ಪೋನಗ ಎಂಕ್ ಎಡ್ಮ ಪತ್ತು ಗಂಟೆ ಆಪುಂಡು. ಮುಲ್ಪರ್ದು ಜೋಡ್ ರಸ್ತೆ ಪೋರ ಮುಕ್ಕಾಲು ಗಂಟೆ, ಅಂಚನೆ ಅಲ್ಪರ್ದು ಅಡೆ ಪೋರ ಒಂಜಿ ಗಂಟೆ ಪೂರ ಬೋಡು. ಅಂಚಾದ್ ಇನಿ ಸಂಡೇ ಯಾನ್ ವೀಡಿಯೋ ಅಪ್ಲೋಡ್ ಮಲ್ಪೊಡು ಪಂದ್ ಎನ್ನುದಿತ್ತೆ. I am so sorry. ದಾಯೆ ಪಂಡ ಕೋಡೆ ಪೋತಿನ ಕರೆಂಟ್ ನನಲ ಇಲ್ಲಡ್ ಬೈಜ್ಜಿ. ಸೊ ಇತ್ತೆ ಚಾರ್ಜ್ ಬತ್ತೆ ತರ್ಟಿ ಪರ್ಸೆಂಟೇಜ್ ಉಂಡು ಎಂಕ್. ಅವು ಬಯ್ಯ ಮುಟ್ಟ ಇತ್ತೆ ಮ್ಯಾನೇಜ್ ಮಂತುದು ಎಂಚಂಡ ಇತ್ತೆ ವೀಡಿಯೋ ದೆಪ್ಪೊಡು. ಎಂಕ್ ದಾದಲ ಒತ್ತಿಲೆಕ ಇಜ್ಜಿ. ಸೊ ಇತ್ತೆ ಅರ್ಜೆಂಟ್ ದಾದ ಮಲ್ಪುನ ಗೊತ್ತಾವೊಂದಿಜ್ಜಿ. ದಾಯೆ ಪಂಡ ಬಯ್ಯಗೆ ಯಾನ್ ಪಿರ ಬರೊಡು. ಇನಿ ಸಂಡೇ, ಶಿರ್ಲಾಲ್ದಲ್ಪ ಬಸ್ ಇಪ್ಪುಜಿ. ಒಂಜಿ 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 ಬಸ್ ಇಪ್ಪುಂಡು ಆತೆ. ಇನಿ ಪಿರ ಬರ್ಪುನಿ ಎಂಚಂದ್ ಯಾನ್ ಯೋಚನೆ ಮಲ್ತೊಂದುಲ್ಲೆ. ದಾದ ಆಪುಂಡು ಎಂಕೆ ಗೊತ್ತುಜ್ಜಿ. ತುಕ ಪಾರ್ಟಿಸಿಪೇಟ್ ಮಲ್ತುಂಡ ಲೇಟ್ ಆಪುಂಡು, ಇಜ್ಜಂಡ ಯಾನ್ ಬೇಗ ಬರ್ಪೆ. ಸೊ ಯಾನ್ ಎನ್ನ ಫ್ರೆಂಡ್ಸ್ ಮಾತ, ಚೈಲ್ಡ್ಹುಡ್ ಫ್ರೆಂಡ್ಸ್ ಮಾತ ಬರೊಂದುಲ್ಲೆರ್. ಅಗ್ಲೆನ್ ಪೂರ ನಿಕ್ಲೆಗ್ ಯಾನ್ ಇನಿ ತೋಜ್ಪಾವೆ, ವೀಡಿಯೋಗೆ ಬತ್ತುಂಡ ತೋಜ್ಪಾವೆ. ಸೊ ಒಂದು ಮೊರಣಿದ ಔಟ್ಫಿಟ್ ಔಟ್ಫಿಟ್ ಅತ್ತ ಒಂದು ಬೇತೆ. ಸೊ ಐತಲೆಕನೆ ಸೇಮ್. ಸೊ ಬೇಗ ಪೋಯಿತೆ, ಎಡ್ಮ ಗಂಟೆ ಯಾನ್ ಬರ್ಪೆ ಪಂತೆ. ಸೊ ಅಡೆ ಪೋದು ನಿಕ್ಲೆಗ್ ವ್ಲಾಗನ್ನು ಕಂಟಿನ್ಯೂ ಮಲ್ಪೆ. ಒಂಜಿ ವೇಳೆ ಚಾರ್ಜ್ ಸ್ವಿಚ್ ಆಫ್ ಆಂಡ ಮೀನಿ ವ್ಲಾಗ್ ಮಲ್ಪೆರೆ ಆಪುಜಿ. ತೂಕ ಎಂಚಿನ ಆಪುಂಡು. ಎನ್ನ ದಾಯಿನಾತ್ ಮಲ್ಪೆ. ಎನ್ನ ಫ್ರೆಂಡ್ಸ್ನ ಮೊಬೈಲ್ಡ್ ಕಿನ್ನಿ ಕಿನ್ನಿ ಕ್ಲಿಪ್ಪಿಂಗ್ಸ್ ದೆತ್ತುದು ಆ್ಯಡ್ ಮಲ್ಪುವೆ. ಸೊ ಬಾಯ್ ಬಾಯ್. ಅಡೆ ಪೋದು ಯಾನ್ ವ್ಲಾಗನ್ನು ಕಂಟಿನ್ಯೂ ಮಲ್ಪೆ. ಮಧ್ಯಡ್ ಓಲ್ಲ ಕಂಟಿನ್ಯೂ ಮಲ್ಪುಜಿ, ದಾಯೆ ಪಂಡ ಎಂಕ್ ಚಾರ್ಜ್ ಬೋಡು. ಅಂಚಾದ್ ಯಾನ್ ಅಡೆ ಪೋದು ಅಲ್ಪ ನಿಕ್ಲೆಗ್ ವ್ಲಾಗನ್ನು ಕಂಟಿನ್ಯೂ ಮಲ್ಪೆ. Bye bye.
Get ready for the entertainment.
ಯಾನು ತೆಂದಿಗಲ್ ಉಂಟು ಇಲ್ಲ ಬರ್ಪಾರು. ಅತಿಥಿ ನಮ್ಮನೆ ಬತ್ತಿ ಬೊಕ ಬರಂದೆ ಉಪ್ಪ. ಹಾಯ್ ಪನ್ನಿ ಎನ್ನ ಲಾಗ್. ಹಾಯ್. ನೆಕ್ಸ್ಟ್ ಎಂಕುಲು ಪೋನಾಗ ನೈನ್ ತರ್ಟಿ ಆದಿತ್ತುಂಡು ಅಲ್ಪ. ಎಂಕುಲು ಎಡ್ಮರೆಕ್ ಜೋಡ್ ರಸ್ತೆಡ್ ಕುಲ್ದು ಒರ್ಮರೆಕ್ ಅಲ್ಪ ರೀಚ್ ಆಯ. ಒರ್ಮರೆಕ್ ರೀಚ್ ಆನಾಗ ಯಾನ್ ಬೇಗ ಆಪುಂಡು ಅಂದ್ ಪಂದಿನಿ, ಎನ್ನ ಫ್ರೆಂಡ್ಸ್ನಗುಲು ಪೂರ ಲೇಟ್ ಬರ್ಪೆಂದ್ ಪಂಡೆರ್. ಅಂಚಾದ್ ನೈನ್ ತರ್ಟಿ ಆನಾಗ ಪೋಯಿ, ಟೆನ್ ಆದ್ ಬೊಕ್ಕ ಪೋಯಿ ಅಂದ್ ಪಂದ್ ಎನ್ನೊಂದಿತ್ತ. ಸೊ ಅಂಚಾದ್ ಪತ್ತ್ ಗಂಟೆ ಮುಟ್ಟ ಕಾತುದು ಎನ್ನ ಇಲ್ಲ ಪೋಯಿ ಅಂದ್ ಎನ್ನಿಯೆ. ಇಲ್ಲ ಪೋದು ಎನ್ನ ಮೊಬೈಲ್ಡ್ ಚಾರ್ಜ್ ಇತ್ತಿಜ, ಚಾರ್ಜ್ ಆಂಡಲ ದೀಕ ವೀಡಿಯೋಸ್ ಮಲ್ಪರೆ ಆಪುಂಡು ಪಂದ್ ಇಲ್ಲ ಪೋಯ. ಇಲ್ಲ ಪೋನಾಗ ಅವ್ಲು ಅಕ್ಲೆಗ್ಲ ಕರೆಂಟ್ ಇಜ್ಜಾಂಡ್. ಅಂಚಾದ್ ದಾಲ ಮಲ್ಪರೆ ಆಯ್ಜಿ ಎಂಕ್ ಚಾರ್ಜ್ ಮೊಬೈಲ್ಗ್ ದೀಯೆರೆನೆ ಆಯ್ಜಿ. ಇಡೀ ಫುಲ್ ಡೇ ಎಂಕ್ ಚಾರ್ಜ್ ದೀಯೆರೆನೆ ಆಯ್ಜಿ. ಓಲ್ಲ ಎನ್ನ ಫ್ರೆಂಡ್ಸ್ನ ಮೊಬೈಲ್ಡ್ ಪೂರ ಮಲ್ಪುಗ ಪಂಡ ಎಂಕ್ ಅಗಲ್ನ ಮೊಬೈಲ್ಡ್ಲ ಚಾರ್ಜ್ ಇಜ್ಜಿ, ಅಕಲ್ನ ಊರುಡ್ಲ ಎಂಕಲ್ನ ಶಿರ್ಲಡ್ಲ ಕರೆಂಟ್ ಇಜ್ಜಾಂಡ್ ಗಾಳಿ ಬರ್ಸಡ್. ಅಂಚ ಅವು ಆಯಿ ಬೊಕ್ಕ ಇತ್ತಿನೈಟ್ ಅಡ್ಜಸ್ಟ್ ಮಲ್ತೊಂದು ವೀಡಿಯೋಸ್ ಮಾತ ದೆತ್ತುದು ಕಲೆಕ್ಟ್ ಮಲ್ತುದು ನಿಕ್ಲೆಗ್ ವೀಡಿಯೋಸ್ನು ಅಪ್ಲೋಡ್ ಮಲ್ತೆ. ನೆಕ್ಸ್ಟ್ ಉಂದು ಎನ್ನ ಬೆಸ್ಟ್ ಫ್ರೆಂಡ್ ಎನ್ನ ಸೈಡ್ ಉಂತಿನಾಲ್, ಫಿಫ್ಟೀನ್ ಇಯರ್ಸ್ ಸಿಕ್ಸ್ಟೀನ್ ಇಯರ್ಸ್ ಇರ್ದ್ ಎನ್ನ ಬೆಸ್ಟ್ ಫ್ರೆಂಡ್ ಆಲ್. ಸೊ ಅಂಚಾದ್ ಆಲ್ನೊಟ್ಟುಗು ಒಂಜಿ ವೀಡಿಯೋಸ್ ಮಾತ ದೆತ್ತುದು ನೆಕ್ಸ್ಟ್ ಅಂಚಿ ಅಂಚಿದ ಅಲ್ಲ ಎಂಕಲ್ನ ವೀಡಿಯೋಸ್ ಅಂಚನೆ ಕಿನ್ಯರ್ದಿಂಚಿ ಎಂಕಲ್ನೊಟ್ಟುಗು ಕಲ್ದಿನಕುಲು ಪೂರ. ನೆಕ್ಸ್ಟ್ ದಿವ್ಯನ ಮೊಬೈಲ್ಡ್ ವೀಡಿಯೋಸ್ ಮಾತ ದೆಪ್ಪುಗ ಪಂಡ ಆಲ್ ಬೂರ್ದು ಮೊಬೈಲ್ನ್ ಡಿಸ್ಪ್ಲೇ ಹಾಳು ಮಲ್ತೊಂದುಲು, ಐಕೋಸ್ಕರ ಎಂಕ್ ವೀಡಿಯೋಸ್ ಓಲ ಮಲ್ಪರೆ ಆಯ್ಜಿ. ನೆಕ್ಸ್ಟ್ ಇತ್ತಿನಾತ್ ಕ್ಲಿಪ್ಪಿಂಗ್ಸ್ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದಿತ್ತೆ. ಈ ವಿಡಿಯೋ ಮಲ್ಪುನಗ ಒಂಜಿ ಪರ್ಸೆಂಟ್ ಚಾರ್ಜ್ ಇತ್ತುಂಡು, ಅವೇನು ವೀಡಿಯೋ ಮಂತುದು ಬೊಕ್ಕ ಸ್ವಿಚ್ ಆಫ್ ಆತುಂಡು ಎನ್ನ. ನೆಕ್ಸ್ಟ್ ಥ್ರೋಬಾಲ್ ಪಾರ್ಟಿಸಿಪೇಟ್ ಮಲ್ಪುಗ ಪಂದ್ ಥ್ರೋಬಾಲ್ಗ್ ಸೇರ್ದಿತ್ತೆ. ಯಾನ್ ಎನ್ನ ಬರಿತಿಲ್ಲದ ಅಕ್ಕನ ಟೀಮ್ಗ್ ಸೆಲೆಕ್ಟ್ ಆದಿತ್ತೆ. ಅಂಚಾದ್ ಮಸ್ತ್ ಜನ ಇತ್ತೆರ್ ಟೀಮ್ಡ್. ಅಂಚನೆ ಎಂಕಲ್ನ ಟೀಮ್ಡ್ ಪೂರ ಕಿನ್ನಿ ಕಿನ್ಯ ಜೋಕುಲೆ. ಸೊ ಎಂಕುಲು ಒಂಜಿ ಉಂದು ಉಂದೆಟ್ ವಿನ್ ಆಯ, ಒಂಜಿ ಪಾರ್ಟಿಸಿಪೇಟ್ ಮಲ್ತಿನೈಟ್ ಥ್ರೋಬಾಲ್ಡ್ ವರ ವಿನ್ ಆಯ. ನೆಕ್ಸ್ಟ್ ಪೋನಾಗ ದಾದಾಂಡ್ ಪಂಡ ಅರ್ಧ ಮುಟ ಗೆಂದಿಯ, ಆಂಡ ಯಾನ್ ಬೂರಿಯೆ. ಬೂರ್ದಾಯಿ ಬೊಕ್ಕ ನೀರ್ದ ಮಿತ್ತ್ ಬೂರ್ದಾಯಿ ಬೊಕ್ಕ ಎಂಕ್ ಕಣ್ಣುಗ್ ಅಂಚನೆ ಮೋನೆಗ್ ಪೂರ ಫುಲ್ಲು ಕೆಸರು ರಟ್ಟುಂಡ, ಕಣ್ಣುದುಲಾಯಿಡ್ ಪೂರ ಕೆಸರು. ನೆಕ್ಸ್ಟ್ ಎದುರಾಳಿದಕುಲು ದಾದ ಬಾಲ್ ಪಾಡೊಂದುಲ್ಲೆರಂದ್ಲ ತೋಜೊಂದಿತ್ತಿಜಿ. ದಾಯೆ ಪಂಡ ಇಡೀ ಟೀಮ್ನ್ ಯಾನ್ ಕವರ್ ಮಲ್ತೊಂದಿತ್ತೆ. ಸರ್ವೀಸ್ಡ್ ಅಮಿತಕ್ಕ ಪೂರ ಮಲ್ತೊಂದಿತ್ತೆರ್. ಅಮಿತಕ್ಕ ಪಂಡ ಎಂಕಲ್ನ ಬರಿತಿಲ್ಲದಾರ್ ಬಾಲ್ ಕೈಟ್ ಉಂಡತ್ತ ಆರ್. ಸೊ ಅಂಚಾದ್ ಎಂಕ್ಲೆಗ್ ದಾದಲ ಮಲ್ಪರೆ ಆಯ್ಜಿ ಪಂಡ ಯಾನೆ ಎನ್ನ ಕಣ್ಣಿಗೆ ಕೆಸರು ಬೂರಿ ಬೊಕ್ಕ ಬೊಕ್ಕ ಇಡೀ ಟೀಮನ್ ಕವರ್ ಮಲ್ತೊಂದಿತ್ತಿನಾಲ್ ಯಾನೆ. ಅಂಚಾದ್ ಎಂಕ್ ಬೊಕ್ಕ ಗೊಬ್ಬರನೆ ಆಯ್ಜಿ. ಸೊ ಎನರ್ದೇ ಟೀಮ್ ಪೋಂಡು ಪನೊಲಿ ಅಂಚ ಆಂಡ್ ಬೊಕ್ಕ ಎಂಕ್. ಸೊ ಪೂರ ಜನ ಬೂರ್ದಿನ ಪೆಟ್ಟುಗು ತೂದು ಕೆಲವು ಜನ ಬೇಜಾರು ಮಲ್ತೊಂದೆರ್, ಆಂಡ ಕೆಲವು ಜನ ಹಾಸ್ಯ ಮಲ್ತೊಂದು ತೆಲ್ತೊಂದಿತ್ತೆರ್. ಸೊ ಈಸಿ ಅತ್ತು ಕೆಸರ್ದ ಗೊಬ್ಬುಡು ನಮ ಈಸಿ ಅಂದ್ ಎನ್ನುವ ಗೊಬ್ಬುನ. ಆಂಡ ಐತ ಉಲಾಯಿಡ್ ಬತ್ತುದು ಗೊಬ್ಬುನಗಲೆಗ್ ಗೊತ್ತು ಐತ ಬಂಗ. ದಾಯೆ ಪಂಡ ಕಾರ್ ಮಾತ ಅಂಟುಂಡು. ಸೊ ಕವರ್ ಮಲ್ಪರ ಬಂಗ ಆಪುಂಡು. ಯಾನ್ ಬೇತೆ ಟೈಮ್ ಆಂಡ ಓಲಾಂಡಲ ಕವರ್ ಮಲ್ಪೆ ಇಡೀ ಟೀಮ್ನ್ ಅಂಚಿ ಇಂಚಿ ಪೋದು ಕವರ್ ಮಲ್ಪರ ಆಪುಂಡು. ಆಂಡ ಈ ಕೆಸರುದ ಉಲಾಯಿಡ್ ಉಂಡತ ಕವರ್ ಮಲ್ಪರ ಬಾರಿ ಬಂಗ ಆಪುಂಡು. ಪಂಡ ಕಾರ್ ಅಂಟುದಿಪ್ಪುಂಡು, ನೆಕ್ಸ್ಟ್ ದಕಲ್ನ ಬಾಲ್ ಬತ್ತುದು ನಮಕ್ ಅವೆನ್ ಕವರ್ ಮಂತೊಂಡ್ರ ಬಾರಿ ಬಂಗ ಆಪುಂಡು. ಅಂಚಾದ್ ಎನ್ನ ಇತ್ತಿನಾತ್ ಯಾನ್ ಕವರ್ ಮಂತೊಂದು ಗೊಬ್ಬಿಯೆ. ಎಂಕುಲು ಆಲ್ಮೋಸ್ಟ್ ಸರ್ವಿಸ್ಡೆ ಮಲ್ತ ಫಸ್ಟ್ ಗೇಮ್ಡ್. ಎದುರಾಳಿದಕ್ಲೆಗ್ ಗೊಬ್ಬರನೆ ಆಯಿಜಿ, ದಾದಲ ಗೊಬ್ಬುದಿಜೆರ್ ಎದು ಎದುರಾಳಿದಕುಲು. ನಮ್ಮ ಒಂತೆ ಈಸಿ ಆಡ್ ವಿನ್ ಆಯ. ಆಂಡ ನೆಕ್ಸ್ಟ್ ದೈಟ್ ಒಂಚೂರು ಟಫ್ ಇತ್ತುಂಡು. ಅಂಚನೆ ಎನ್ನ ಕಣ್ಣುಗ್ಲ ಇಂಚಾದ್ ಬಾರಿ ಬಂಗ ಉಂಡು. ಸೊ it's okay, ಎಂಕ್ ದಾಲ ಬೇಜಾರಿಜ್ಜಿ. ದಾಯೆ ಪಂಡ ಎಂಕುಲು ಇಡೀ ಟೀಮ್ ಆದ್ ಒಂಜಿ ಗೂಡ್ದು ಇಡೀ ಟೀಮ್ ದಕುಲು ಉಂದಾದ್ ಒಂಜಿ ಗೇಮ್ ಗೊಬ್ಬುನನೆ ಒಂಜಿ ಮಸ್ತ್ ಖುಷಿ. ಇಡೀ ಊರ್ದಕುಲು ಪೂರ ಒಟ್ಟಿಗೆ ಸೇರ್ದ್ ಐತಾತ್ ಖುಷಿ ಓಲ ಇಜ್ಜಿ. ತೂಲೆ ತೂಲೆ ಯಾನ್ ಏತ್ ಸರಿ ಬೂರ್ದೆಂದ್ ಎಂಕೇ ಗೊತ್ತಿಜ್ಜಾಂಡ್. ಅಂಚಾದ್ ಈಸಿ ಇಜ್ಜಿ ಗೊಬ್ಬುನು. ಯಾನ್ ತ್ರೋಬಾಲುನು ಈತ್ ಈಸಿ ಆದ್ ಯಾನ್ ಬುಡ್ದು ಕೊರಿಯೆಂದ್ ಪನ್ನಗ ಎಂಕ್ ಇತ್ತೆ ವೀಡಿಯೋ ತೂನಗ ಎಡಿಟ್ ಮಲ್ಪುನಗನೆ ಮಂಡೆ ಹೆಚ್ಚಾವೊಂದಿತ್ತುಂಡು. ಎಂಕ್ ಮೋಸ್ಟ್ ಫೇವ್ರೇಟ್ ಪಂಡ ಎನ್ನ ತ್ರೋಬಾಲ್ ಪಂಡ ಎಂಕ್ ಮಸ್ತ್ ಇಷ್ಟ. ಯಾನ್ ಸೆಕೆಂಡ್ ಎನ್ನ ಡಿಗ್ರಿ ಆಯಿ ಬೊಕ್ಕ ಯಾನ್ ತ್ರೋಬಾಲುನು ಓಲ್ಲ ಗೊಬ್ಬುದಿಜ್ಜಂಡ್. ಎಂಕ್ ಬಾರಿ ಆಸೆ ಓಲಾಂಡ ತ್ರೋಬಾಲ್ ಮ್ಯಾಚ್ ಇತ್ತುಂಡ ಪೋಡು ಗೊಬ್ಬೊಡು ಪಂದ್. ಐಕೋಸ್ಕರ ತ್ರೋಬಾಲ್ ಮ್ಯಾಚ್ಗೋಸ್ಕರ ಯಾನ್ ಕೆಸರ್ದ ಪರ್ಬಗ್ ಯಾನ್ ಪೋಯ್ದಿನಿ. ಸೊ ಅಂಚಾದ್ ದಾದ ಅಲ್ಪರ ಆಪುಜಿ. ಎಂಕ್ ಪಾರ್ಟಿಸಿಪೇಟ್ ಮಲ್ದಿನನೆ ಒಂಜಿ ಮಲ್ಲ ಖುಷಿ ಅಂದ್ ಪನೊಲಿ. ಬೊಕ ಬೇತೆ ಒಯ್ಕ್ಲ ಎಂಕ್ ಪಾರ್ಟಿಸಿಪೇಟ್ ಮಲ್ಪರ ಆಯಿಜಿ. ದಾಯೆ ಪಂಡ ಎಂಕ್ ಅರ್ಧಡ್ ಎಂಕ್ ಡ್ರೆಸ್ ಚೇಂಜ್ ಮಲ್ಪರ ಇತ್ತುಂಡು. ಅಂಚನೆ ಎಂಕ್ ಮೂಡ್ ಆಫ್, ಒಟ್ರಾಶಿ ಮೂಡ್ ಆಫ್. ಎಂಕ್ ಸ್ವಿಚ್ ಆಫ್ ಆತುಂಡತ ಮೊಬೈಲ್, ಅವು ಒಂಜಿ ಮೂಡ್ ಆಫ್ ಆತುಂಡು. ಅಂಚನೆ ಬೊಕ ಈ ಒಂಥರ ಈನನ ಒಂಥರ ಲೋನ್ಲಿ ಫೀಲ್ ಆವೊಂದಿತ್ತುಂಡು. ಅಂಚಾದ್ ಯಾನ್ ಬೇಗ ಪಿದಾಡ್ದ್ ಬೊಕ ಮೇರೆನ್ ಅರವಿಂದ್ ಬೋಳಾರನ್ ತೂದು ಬೊಕ ಸೀದಾ ಪಿದ ಬತ್ತ. ಅರವಿಂದ್ ಬೋಳಾರ್ ಬತ್ತಿತ್ತೆರ್. ಸೊ ಆರ್ನ welcome ಮಲ್ಪುನ ನಿಗುಲೆ ತೂಲೆ.
ಮಾಣಿಕ್ಯ ಅರವಿಂದ್ ಬೋಳಾರ್ ಸರ್ ಮೇರೆ ಗಟ್ಟಿ ಚಪ್ಪಾಳೆಯ ಆಶೀರ್ವಾದದ ಹೊರತು ನಮ್ಮ ತುಳುನಾಡ ಮಾಣಿಕ್ಯ ಅರವಿಂದ್ ಬೋಳಾರ್ ಸರ್ ಮೇರೆ ಈ ಒಂದು ಕೆಸರ್ದ
ಅಡೆ ಬಲ್ಲಿ.
ಮೋಕೆಡೆ ಎದುರುಗೊಳ್ಳುವ.
ಪ್ರತಿ ಒಂದು ಇಲ್ಲಲ್ಲ, ಪ್ರತಿ ಒಂದು ಇಲ್ಲ ಪೊಡಿ ಬಾಲೆಗೆ ಸಮೇತ ತನ್ನ ಡೈಲಾಗ್ ಗೊತ್ತುಂಟು.
ಯಾ.
ಅವೇ ಮಲ್ಲ ಬ್ಲೆಸ್ಸಿಂಗ್ ದಾಯೆಗಂದಿಗೆಂಡ ಅಕ್ಲ ಮಾತಲ್ಲಿ ಬಗ್ಗೆ ಬೇಡ, ಗೋಲಿ ಬಗ್ಗೆ ನನ್ನ ಹತ್ರ ಉಂಟು. ಇನ್ನು ಪೂರ ಸತ್ಯವಾದ ನಾನು ಜೆತ್ತಿತ್ತು ರಾತ್ರಿ ಜೆತ್ತು ಪುನಗ ಒಂಜಿ ಪೊಣ್ಣನ ಪೊಣ್ಣ ಪೊಂಜು ಏರು ಗೊತ್ತು ಗೊತ್ತಿದೆ ಫೋನ್ ಮಾಡ್ತೀನಿ. ತೀರಿ ನನ್ನ ದಾಯಿ ಅಂಚ ಪಂಡಿ ತೀರಿ ನಿಮಗೆ ತೀರ ಕಡ್ ಪಂಡಾರ್ ಎಂಚಿನ ಅತ್ತು ಶಿಲ್ಪ ಬೋಡಿ ಯಾನೆ ಡೈಲಾಗ್ ಬಂತೀನಿ ರಾತ್ರಿ ಗಾನಗ ಬೇತನೆ ಅಂತ ಅದು ಮೂಲ ಅಂಚಿನ ಡೈಲಾಗ್ ಪಂಡ್ರೆ ಪೋಡಿಗೆ ಎದುರು ನೆಟ್ಟಿ ಏತು ಶಿಲ್ಪ ಉಂಡ ಏರ ಗೊತ್ತು ಅಂಚ ಅದು ಮಾತೆ ಅಪ್ಪಗ ಆ ಪೊಂಜೋ ಪನ್ಪುಂಡು, ಆ ಆ ಪೊಂಜೋ ಪನ್ಪುಂಡು ಈ ಗುತ್ತುದಲ್ಲದಾರ್ನ ಅರವತ್ತೈದು ರೇಟ್ ಮಗ ಇದರ ಕೆಪ್ತಂಡೆ ತೀತುವೆ ಬೊಕ್ಕ ಯಾನೇ ಪನ್ಪೆ ಅದು ಯಾನಂಚಿನ ದಾದ ಉಂಡೆ ಜೋಕುಲು ಬೂರುನು ಲಕ್ಕುನು ಬಂಡ ಖುಷಿ ಅತ್ತ. ಯಾನ್ ಎಟ್ಟೆ ಪಾತ್ರ ಬಂತೆ ಅವ್ವ ಬಾಲದ ಬೈಟ್ ವೈದಿನೇಜ್ ಯಾನ್ ಜೋ ಪಂಡ ಜೋಕುಲು ಬೂರುನು ಲಕ್ಕುನು ಬಂಡ ಖುಷಿ ಅತ್ತ ಅಂಚ ಜೋಕುಲು ಮಲ್ಪುನು ಬಂಡ ಖುಷಿ ಅತ್ತ ಏನು ಬನ್ನಿ ಐನ ನೆನಪು ದೀತು ನೇ ನೆನಪು ದೀತು ಅವಾಗ ದಾದ ಫಲ.
ಇತ್ತನಾತ ಕ್ಲಿಪ್ಪಿಂಗ್ಸನ್ನ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ತೊಂದುಲ್ಲೆ. ಎನ್ನ ಫ್ರೆಂಡ್ಸ್ನೊಟ್ಟು ಪೂರ ಕಲೆಕ್ಟ್ ಮಲ್ತುದು ಯಾನ್ ನಿಕ್ಲೆಗ್ ಆತ್ ಪಾಡೊಂದುಲ್ಲೆ. ಎನ್ನ ಮೊಬೈಲ್ ಚಾರ್ಜ್ ಇಜ್ಜಿ ಇಜ್ಜಿನ ಜಾಸ್ತಿ ವೀಡಿಯೋ ಮಲ್ತುವೆ. ಸೊ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ದುವೆ. ಇಷ್ಟ ಆದಿತ್ತು ಒಂಜಿ like, comment, share and subscribe ಮಲ್ಪುಲೆ. ಅಂಚನೆ ಈರ್ ಮಾತ ನಲ್ಲ ಸಬ್ಸ್ಕ್ರೈಬ್ ಆಚೆರ್ ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ. ಮಸ್ತ್ ಖುಷಿ ಆಂಡ್ ಮಾತ್ರ ಫ್ರೆಂಡ್ಸ್ ನೊಟ್ಟು ಪೂರ ಪಾರ್ಟಿಸಿಪೇಟ್ ಮಲ್ತದ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. Thank you for watching. Bye bye.